ಅಂತ ಹೇಳ್ದಾಗ ನಂಬ್ತಾ ಇರಲಿಲ್ಲ ಸರ್ಕಾರ. ಈ ಪುತ್ರರ ಪಂಗಡ ನಮ್ಮ ದೇಶವನ್ನೇ ಹಾಳು ಮಾಡಿದೆ. ಅವನ ಸಿಡುಕು ಮಾತುಗಳನ್ನು ಕೇಳಿ ಶ್ರೀರಾಮಕೃಷ್ಣರು ನಗುತ್ತಾ ಭಕ್ತರನ್ನುದ್ದೇಶಿಸಿ ನುಡಿದರು, ಏನೆನ್ನುತ್ತಾರೆ ನೋಡಿ ಈತ. ಆದರೆ ಸಂಕುಚಿತ ಬುದ್ಧಿಯ ಕೆಲವು ಮತಾಂಧ ಅನುಯಾಯಿಗಳು ಅವತಾರ ಅದು ಮತಾಂಧತೆ ಮಾಡ್ದಂಗೆ ಎಲ್ಲ ದೇವರು ಒಂದೇ ಅಂತ ನಂಬಿದಾಗ ಸರಿ ಹೋಗುತ್ತೆ. ಅದರಿಂದ ರಾಮಕೃಷ್ಣ ಸ್ವಾಮಿನ ಈ ಥರ ಅಂತಾಯಿದ್ರು. ಈ ಮೂಲಕ ಜನರ ಮನಸ್ಸಿನಲ್ಲಿ ಇಂತಹ ಭಾವನೆ ಏಳುವಂತೆ ಮಾಡಿದುದು ನಿಜ. ಅವತಾರದ ಸಂಬಂಧವಾಗಿ ಸರ್ಕಾರ ತನ್ನ ಈ ಅಭಿಪ್ರಾಯವನ್ನು ಮುಂದಿಟ್ಟು ಗಿರೀಶ್ ಚಂದ್ರ ಘೋಷನೊಂದಿಗೂ ನರೇಂದ್ರನೊಂದಿಗೂ ಅನೇಕ ಬಾರಿ ಸಾಕಷ್ಟು ವಾಗ್ವಾದ ನಡೆಸಿದ. ಇವರಿಬ್ಬರೂ ತಮ್ಮ ತಮ್ಮದೇ ಆದ ರೀತಿಯಲ್ಲಿ ಅವನ ವಾದಕ್ಕೆ ತಕ್ಕಂತೆ ಅಷ್ಟೇ ತರ್ಕಬದ್ಧವಾಗಿ ನ್ಯಾಯಸಮ್ಮತವಾಗಿ ಪ್ರತಿವಾದ ಮಾಡಿದರು. ಅವರ ವಾದಕ್ಕೆ ತಕ್ಕಂತೆ ಅಷ್ಟೇ ತರ್ಕಬದ್ಧವಾಗಿ ನ್ಯಾಯಸಮ್ಮತವಾಗಿ ಪ್ರತಿವಾದ ಮಾಡಿದರು. ಸರ್ಕಾರನಿಗೆ ಇವರ ಅಭಿಪ್ರಾಯಗಳನ್ನು ಒಪ್ಪಲು ಸಾಧ್ಯವಾಗದಿದ್ದರೂ ತನ್ನ ಮನಸ್ಸಿಗೆ ಸರಿಯೆನಿಸಿದ್ದನ್ನು ಇತರರ ಮೇಲೆ ಹೇರಲಾಗುವುದಿಲ್ಲ ಎಂಬ ತಿಳುವಳಿಕೆ ಮೂಡಿತು. ಆದರೆ ತರ್ಕದಿಂದ ತಿಳಿಸಿಕೊಡಲಾಗಿದ್ದ ವಿಷಯಗಳು ಕೂಡ ಶ್ರೀರಾಮಕೃಷ್ಣರ ಅಲೌಕಿಕ ಮಾಧುರ್ಯ, ಭಕ್ತಿ ಮತ್ತು ಅಗಾಧ ಸ್ಫುಟವಾಗಿ ವ್ಯಕ್ತಗೊಳ್ಳುತ್ತಿದ್ದ ಅದರ ಆಧ್ಯಾತ್ಮಿಕ ಶಕ್ತಿ ಇವುಗಳ ಮೂಲಕ ಅವನಿಗೆ ಕ್ರಮೇಣ ಮನದಟ್ಟಾಗತೊಡಗಿದ್ದುವು. ಅದು ಹೇಗೆ ಸಾಧ್ಯವಾಯಿತು ಎಂಬುದನ್ನು ಅಲ್ಲಿ ನಡೆದ ಕೆಲವು ಸಂಭಾಷಣೆಗಳ ಆಧಾರದಿಂದ ಅರಿತುಕೊಳ್ಳಬಹುದು. ಮನುಷ್ಯ ಮನುಷ್ಯರ ಅಂತಃಶಕ್ತಿಯಲ್ಲಿ ತಾರತಮ್ಯವಿದೆ ಮತ್ತು ಒಬ್ಬನಿಗಿಂತ ಮತ್ತೊಬ್ಬ ಹೆಚ್ಚು ಎಂಬುದನ್ನು ಸರ್ಕಾರ ಒಪ್ಪಲಾರ. ಆದ್ದರಿಂದಲೇ ಅವತಾರ ತತ್ವವನ್ನು ಒಪ್ಪಲಾರ. ದೇವರು ಮನುಷ್ಯರನ್ನು ಸೃಜಿಸಿದ್ದಾನೆ. ಪ್ರತಿಯೊಬ್ಬ ಜೀವಿಯೂ ಅನಂತವಾದ ಕೊನೆಯಿಲ್ಲದೆ ಪ್ರಗತಿಯನ್ನು ಸಾಧಿಸುತ್ತಲೇ ಹೋಗಬೇಕು ಎನ್ನುವುದು ಆತನ ನಂಬಿಕೆ. ಆದ್ದರಿಂದ ಗಿರೀಶನೇ ಮೊದಲಾದವರೊಂದಿಗೆ ಸಂಭಾಷಿಸುತ್ತಾ ಅವನೆನ್ನುತ್ತಾನೆ, ಮನುಷ್ಯ ಅನಂತ ಪ್ರಗತಿಯನ್ನು ಸಾಧಿಸಲು ಸಾಧ್ಯವೆಂಬ ಮಾತನ್ನು ನಾನು ಒಪ್ಪುತ್ತೇನೆ. ಅದು ಹಾಗಿಲ್ಲದಿದ್ದರೆ ಈ ಮೂರು ದಿನದ ಬಾಳು ಯಾತಕ್ಕೆ ಅಂತ ಜೀವನ ನಡೆಸುವ ಬದಲು ಉರುಳು ಹಾಕಿಕೊಂಡು ಸತ್ತೇನು. ಆದರೆ ಅವತಾರವೇ ಎಂಥದದು? ಅಮೇಧ್ಯವನ್ನು ವಿಸರ್ಜಿಸುವ ಮನುಷ್ಯನೊಬ್ಬನ ಮುಂದೆ ಅಡ್ಡಬೀಳುವುದೇ ಅರ್ಥಹೀನ. ಆದರೆ ಭಗವಂತನ ಬೆಳಕೇ ಒಬ್ಬನಲ್ಲಿ ಪ್ರತಿಫಲಗೊಂಡಿದೆ ಅಂತ ಹೇಳಿ ಅದನ್ನು ಬೇಕಾದರೆ ಒಪ್ಪೋಣ. ಗಿರೀಶ ಮುಗುಳ್ನಕ್ಕು, ಆದರೆ ಆ ಭಗವಂತನ ಬೆಳಕನ್ನು ನೀವೇನೂ ನೋಡಿಲ್ಲವಲ್ಲ? ಇದಕ್ಕೆ ಕೂಡಲೇ ಉತ್ತರಿಸದೆ ಸರ್ಕಾರ ಸ್ವಲ್ಪ ತಡವರಿಸಿದ. ಆಗ ಅವನ ಸ್ನೇಹಿತ ಆತನ ಕಿವಿಯಲ್ಲೇನೋ ಉಸುರಿದ.